ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ನಾವು ಇವತ್ತು ನಮ್ಮ ಫ್ಯಾಮಿಲಿ ಜೊತೆಯಲ್ಲಿ ಒಂದು ಪವಿತ್ರವಾದ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ಹೋಗ್ತದವಿ. ಎಲ್ಲಪ್ಪ ಅಂತಂದ್ರೆ ತುಂಗಾ ತೀರದ ನಿವಾಸಿನಿಯಾದಂಥ ಶ್ರೀ ಶೃಂಗೇರಿ ಪುರವಾಸಿನಿ ಶ್ರೀ ಶಾರದಾದೇವಿ ನೆಲೆಸಿರುವಂಥ ಒಂದು ಸ್ಥಳ ಶೃಂಗೇರಿಗೆ ನಾವು ಇವತ್ತು ಫ್ಯಾಮಿಲಿ ಜೊತೆ ದೇವಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಡ್ತದವಿ. ಈ ಹೋಗ್ಬೇಕಾದ್ರೆ ಈ ಪ್ರಕೃತಿ ಸೌಂದರ್ಯ ಹೆಂಗಿತ್ತಪ್ಪ ಅಂತಂದ್ರೆ ನಿಜವಾಗ್ಲೂ ಈ ಪ್ರಕೃತಿಗೆ ಈ ಮಳೆಗಾಲ ಅಂತಂದ್ರೆ ಒಂದು ಸಂಭ್ರಮ. ಯಾಕಪ್ಪ ಅಂತಂದ್ರೆ ಈಗ ನಮಗೆ ಎಲ್ಲ ಈ ಹಬ್ಬ ಹರಿದಿನಗಳು ಫಂಕ್ಷನ್ಸ್ ಬಂದ್ರೆ ನಾವು ಯಾವ ರೀತಿ ಅಲಂಕಾರ ಮಾಡ್ಕೊಂತವೋ ಹಾಗೆ ಈ ಪ್ರಕೃತಿಗೆ ಈ ಮಳೆಗಾಲ ಬಂದ್ರೆ ತನ್ನ ಸೌಂದರ್ಯನ ತಾನು ಹೆಚ್ಚಿಸ್ಕೊಂಡು ಬಿಡ್ತೈತಿ. ಆ ರೀತಿ ಎಲ್ಲ ಒಂಥರ ಹಸಿರಾಗಿ ಇಡೀ ಪ್ರಕೃತಿನ ಕಂಗೊಳಿಸ್ತಾ ಇರ್ತೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಶೃಂಗೇರಿಗೆ ರೀಚ್ ಆದ್ವಿ. ಅಲ್ಲಿನೂ ಒಂದು ಪಾರ್ಕಿಂಗ್ ಇದು ನೋಡಿ, ವೆಹಿಕಲ್ಸ್ ಎಲ್ಲ ನೋಡಿ ನಿಜವಾಗ್ಲೂ ಇವತ್ತು ದರ್ಶನ ನಮಗೆ ಎಷ್ಟೊತ್ತಾಗ್ತೈತೆ ಏನೋ ಅಂತ ಅಂದ್ಕೊಂಡ್ವಿ. ಅದು ಬೇರೆ ಮಳೆ ಬೇರೆ. ಆದ್ರೆ ನಾವು ಅಂದ್ಕೊಂಡಂಗೆ ಆಗಲಿಲ್ಲ. ನಿಜವಾಗ್ಲೂ ದೇವಿ ನಮಗೆ ಬೇಗನೆ ಒಂದು ಹತ್ತು ನಿಮಿಷದಲ್ಲೇ ನಮಗೆ ದರ್ಶನ ಆಯಿತು. ಆಮೇಲೆ ಪ್ರಸಾದನೂ ಸಿಕ್ತು ನಮಗೆ. ಬರ್ರಿ ನಮ್ಮ ಜೊತೆಗೆ ನೀವು ಶೃಂಗೇರಿ ಶ್ರೀ ಶಾರದಾಂಬ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಈ ಒಂದು ಶೃಂಗೇರಿ ಪೀಠನ ಶ್ರೀ ಜಗದ್ಗುರು ಶಂಕರಾಚಾರ್ಯರು ಸ್ಥಾಪಿಸ ಸ್ಥಾಪಿಸಿರುವಂಥದ್ದು ಇದು. ಶ್ರೀ ಗುರುಗಳು ಜಗದ್ಗುರುಗಳಾದಂಥ ಶಂಕರಾಚಾರ್ಯರು ಅವರು ಇದ್ದಂಥ ಕಾಲಾವಧಿಯಲ್ಲಿ ಅಂದ್ರೆ ಅವರು ಮೂವತ್ತೆರಡು ವರ್ಷ ಮಾತ್ರ ಅವರು ಬದುಕಿದ್ದು. ಅದರಲ್ಲೇ ಹನ್ನೆರಡು ವರ್ಷ ಈ ಒಂದು ಶೃಂಗೇರಿ ಪೀಠದಲ್ಲೇ ಅವರು ವಾಸವಾಗಿದ್ದರು ಅನ್ನೋದು ಒಂದು ಪ್ರತೀತಿ. ಆಮೇಲೆ ನಾ ಅದೊಂದು ಹೆಮ್ಮೆಯ ವಿಷಯ, ನಮ್ಮ ಇನ್ ಬಾ ಕರ್ನಾಟಕದಲ್ಲಿ ಹನ್ನೆರಡು ವರ್ಷ ಈ ಒಂದು ಸ್ಥಳದಲ್ಲೇ ಇದ್ದರು ಅನ್ನೋದಕ್ಕೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಶೃಂಗೇರಿ ಎಂಟ್ರೆನ್ಸ್ ಪೀಠ ಎಷ್ಟು ದೊಡ್ಡದಾಗಿ ಐತಪ್ಪ ಅಂತಂದ್ರೆ ನಿಜವಾಗ್ಲೂ ನೋಡಿದ ತಕ್ಷಣ ನಮಗೆ ಒಂಥರ ಮೈ ಜುಮ್ ಅನ್ನಿಸ್ಬಿಡ್ತು ಅಷ್ಟೊಂದು. ನಾವು ಇಲ್ಲಿಗೆ ಬಂದಿದ್ದಪ್ಪ ಅಂತಂದರೆ ನಾವು ಚಿಕ್ಕವರಿದ್ದಾಗ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ಬೇಕಾದ್ರೆ ಈ ಸ್ಕೂಲಿಂದ ಟ್ರಿಪ್ಪಿಗೆಲ್ಲ ಕರ್ಕೊಂಡು ಬರ್ತಿರ್ತಾರಲ್ಲ, ಆ ಟೈಮಲ್ಲಿ ನಾವು ಬಂದಿದ್ದು. ಈಗ ಎಷ್ಟು ವರ್ಷ ಆಯಿತು ನಿಜವಾಗ್ಲೂ ನೋಡಿ ಭಾಳ ಖುಷಿ ಅನ್ನಿಸ್ತು. ಆಮೇಲೆ ಹೆಚ್ಚಾಗಿ ಇಲ್ಲಿ ಜನ ಏನಪ್ಪ ಅಂತಂದ್ರೆ ಈಗ ಫಸ್ಟ್ ಟೈಮು ಮಕ್ಕಳಿಗೆ ಈಗ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ತಿರ್ತಾರೆ. ಅವರಿಗೆ ಈಗ ಒಂದು ಎರಡೂವರೆ ವರ್ಷದಿಂದ ಮೂರು ವರ್ಷದಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೋಸ್ಕರ ಅಂದರೆ ಇಲ್ಲಿ ಒಂದು ಶಾರದಾಂಬೆ ದೇವಸ್ಥಾನ ವಿದ್ಯಾದೇವತೆ, ಆಮೇಲೆ ಅದಿ ಜ್ಞಾನಕ್ಕೆ ಅಧಿದೇವತೆ ಆದಂಥ ಈ ಒಂದು ಶಾರದಾಂಬೆ ದೇವಸ್ಥಾನದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿದ್ರೆ ಮಕ್ಕಳು ಜ್ಞಾನವಂತರಾಗ್ತಾರೆ, ವಿದ್ಯಾವಂತರಾಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡೋದಕ್ಕೋಸ್ಕರ ಈ ಒಂದು ಶಾರದಾಂಬೆ ಪೀಠಕ್ಕೆ ಕರ್ಕೊಂಡು ಬರ್ತಾರೆ. ಏನೋ ದೇವಸ್ಥಾನದ ಎದುರುಗಡೆ ಏನೋ ಒಂದು ಜೀರ್ಣೋದ್ಧಾರ ಕೆಲಸ ಏನೋ ನಡೀತಾ ಇತ್ತು, ಹಾಗಾಗಿ ಮುಂದ್ಗಡೆಯಿಂದ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಳಗಡೆ ದೇವಸ್ಥಾನಕ್ಕೆ ಒಳಗಡೆ ಎಂಟ್ರೆನ್ಸ್ ಆದ್ವಿ. ಈ ಒಂದು ಶೃಂಗೇರಿ ಶಾರದಾಂಬೆ ಮೂರ್ತಿನ ಅಂದ್ರೆ ದೇವಿ ಇಲ್ಲಿ ಪದ್ಮಾಸನ ಹಾಕಿ ಪದ್ಮಾಸನ ಸ್ಥಿತಿಯಲ್ಲಿ ಇಲ್ಲಿ ಯಾವಾಗ್ಲೂ ನಮಗೆ ದರ್ಶನ ಸಿಗ್ತೈತಿ. ಶುಕ್ರವಾರ ಮತ್ತು ಈ ಒಂದು ದಸರಾ ಟೈಮಲ್ಲಿ, ಆಮೇಲೆ ಈ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ವೀಣೆ ಸಮೇತ ನಾವು ದೇವಿನ ದರ್ಶನ ಮಾಡ್ಬೋದು. ಅಂದರೆ ಈ ಮಾಮೂಲಿ ದಿನ ಹೋದರೆ ವೀಣೆ ಏನು ಇರಂಗಿಲ್ಲ, ಶಾರದಾಂಬೆ ಆ ಪದ್ಮಾಸನ ಸ್ಥಿತಿಯಲ್ಲಿ ಕುತ್ಕೊಂಡಿರ್ತಾರೆ. ಆದರೆ ಈ ಶುಕ್ರವಾರ ಮಾತ್ರ ವೀಣೆ ಇರೋ ಥರ ದೇವಿ ದರ್ಶನ ನಾವು ಮಾಡ್ಬೋದು. ಆಮೇಲೆ ದಸರಾ ಟೈಮಲ್ಲಿ ಒಂಬತ್ತು ದಿನಾನೂ ಇಲ್ಲಿ ಒಂಬತ್ತು ಥರ ದೇವಿಗೆ ಅಲಂಕಾರ ಮಾಡಿ ದರ್ಶನ ಸಿಗ್ತೈತಿ ನಮಗೆ. ಇಲ್ಲಿ ಈಗ ನಾವು ನೋಡ್ತಾ ಇರೋಂಥ ಈ ಒಂದು ವಿದ್ಯಾಶಂಕರರು ಸ್ಥಾಪನೆ ಮಾಡಿದಂಥ ಈ ಒಂದು ದೇವಸ್ಥಾನ, ಈ ಶ ಶೃಂಗೇರಿ ಶಾರದಾಂಬೆ ದೇವಸ್ಥಾನ ಸ್ಥಾಪನೆ ಆಗೋದಕ್ಕಿಂತನೂ ಮುಂಚೆಯಿಂದನೇ ಇದು ಒಂದು ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿತ್ತು. ಅಂದರೆ ವಿಜಯನಗರ ಸಾಮ್ರಾಜ್ಯ ಸ್ಥಾ ಇದ್ದಾಗ ಈ ಒಂದು ಟೆಂಪಲ್ ಕೆತ್ತನೆ ಮಾಡಿದ್ರು ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ, ವಿದ್ಯಾಶಂಕರರ ದೇವ್ ಮೂರ್ತಿ ಒಳಗಡೆ ಇತ್ತು. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಜಗದ್ಗುರು ಶಂಕರಾಚಾರ್ಯರಿಗೆ ಈ ಒಂದು ಪೀಠನ ಸ್ಥಾಪನೆ ಮಾಡೋಕ್ಕೆ ಪ್ರೇರಣೆ ಏನಪ್ಪ ಅಂತಂದ್ರೆ, ಕಾಶ್ಮೀರದಲ್ಲಿ ಇದೇ ರೀತಿಯಾದಂಥ ಒಂದು ಪೀಠ ಇರೋದ್ರಿಂದ ಅಲ್ಲಿ ದೇಶದಿಂದ ವಿದೇಶಗಳಿಂದ ಅಲ್ಲಿ ಬಂದು ಒಂದು ಜ್ಞಾನಾರ್ಜನೆಗಾಗಿ ಬಂದು ನೆಲೆಸ್ತಿದ್ರಂತ. ಆವಾಗ ಇಂಥ ಒಂದು ಪೀಠನ ನಮ್ಮ ಭಾರತದಾಗೂ ಯಾಕೆ ನಾವು ನಿರ್ಮಾಣ ಮಾಡಬಾರ್ದು, ಸ್ಥಾಪನೆ ಮಾಡಬಾರ್ದು ಅನ್ನೋ ಒಂದು ಒಳ್ಳೆಯ ಒಂದು ಉದ್ದೇಶದಿಂದ ಶಂಕರಾಚಾರ್ಯರು ನಮ್ಮ ಭಾರತಕ್ಕೆ ಬಂದು ನಾಲ್ಕು ದಿಕ್ಕುಗಳಲ್ಲಿ ಒಂದೊಂದು ಪೀಠನ ಸ್ಥಾಪನೆ ಮಾಡಿದರು ಅಂತ ಹೇಳ್ತಾರೆ. ಆಮೇಲೆ ಈ ನಾಲ್ಕು ಪೀಠಗಳಲ್ಲಿ ಇದೇ ನಮ್ಮ ಶೃಂಗೇರಿ ಪೀಠನೇ ಮೊದಲನೇ ಪೀಠ ಅಂತಲೇ ಹೇಳ್ಬೋದು. ಒಂದು ಸಲ ಶಂಕರಾಚಾರ್ಯರು ಸರಸ್ವತಿ ದೇವಿ ಹತ್ರ ಹೋಗಿ ಕೇಳ್ತಾರಂತೆ, ಅಮ್ಮ ನಾನು ಈ ರೀತಿ ಸ್ಥಾಪನೆ ಮಾಡಬೇಕು ಅಂತ ಮಾಡೇನಿ, ಬಂದು ನೀನು ನಮ್ಮ ಶೃಂಗೇರಿಯಲ್ಲಿ ನೀನು ನೆಲೆಸ್ತೀಯಾ ಅಂತ ಕೇಳಿದಾಗ ಸರಸ್ವತಿ ದೇವಿ ಹೇಳಿದ್ರಂತೆ, ನಾನು ಕೇಳೋವಂಥ ಎಲ್ಲ ಪ್ರಶ್ನೆಗಳಿಗೂ ನೀನು ಸರಿಯಾಗಿ ಉತ್ತರ ಕೊಟ್ಟರೆ ನಾನು ಬಂದು ನಿನ್ನ ಜೊತೆಗೆ ನಾನಲ್ಲಿ ಶೃಂಗೇರಿಯಲ್ಲಿ ನೆಲೆಸ್ತೀನಿ ಅಂತ ಹೇಳಿ ಹೇಳಿದ್ರಿಂದ ಶ ಸರಸ್ವತಿ ದೇವಿ ಶೃಂಗೇರಿಯಲ್ಲಿ ಶಾರದಾಂಬೆಯಾಗಿ ಇಲ್ಲಿ ಬಂದು ಶ್ರೀ ಶಂಕರಾಚಾರ್ಯರ ಜೊತೆ ನೆಲೆಸಿದ್ರು ಅಂತ ಇಲ್ಲಿನ ಒಂದು ಪ್ರತೀತಿ ಐತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಳೆಗಾಲ ಆಗಿರೋದ್ರಿಂದ ನದಿಯೆಲ್ಲ ಫುಲ್ಲು ತುಂಬಿಬಿಟ್ಟಿತ್ತು, ಹಾಗಾಗಿ ಕೆಳಗಡೆ ಬಿಡಲಿಲ್ಲ. ಇಲ್ಲಿ ನಾವು ಚಿಕ್ಕವರಿದ್ದ ಸ್ಕೂಲಿಂದ ಟ್ರಿಪ್ಪಿಗೆ ಬಂದಾಗ ಕೆಳಗಡೆ ಎಲ್ಲ ಇಳಿಸಿ ಅಲ್ಲಿ ಮೀನುಗಳನ್ನೆಲ್ಲ ನಮಗೆ ತೋರಿಸಿದ್ರು. ಅದಾದಮೇಲೆ ನೆಕ್ಸ್ಟ್ ನಾವು ಪ್ರಸಾದಕ್ಕೆ ಊಟಕ್ಕೆ ಅಂತ ಹೇಳಿ ಬಂದ್ವಿ ರೀ ಫ್ರೆಂಡ್ಸ್. ನಾವು ಇಲ್ಲಿನ ಒಂದು ಸಿಸ್ಟಮ್ ನೋಡಿ ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು. ನಮ್ಮ ಕರ್ನಾಟಕದಾಗ ಯಾವುದೇ ಒಂದು ಪವಿತ್ರ ಪುಣ್ಯಕ್ಷೇತ್ರಕ್ಕೆ ಹೋದ್ರೂ ಎಲ್ಲ ಕಡೆ ಪ್ರಸಾದದ ವ್ಯವಸ್ಥೆ ಇರ್ತೈತಿ, ಹಾಗೆ ಇಲ್ಲಿನೂ ಇತ್ತು. ಊಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ದೇವಸ್ಥಾನದ ಫುಲ್ ಹಿಂಭಾಗ ಅಂದರೆ ಈ ಪ್ರಸಾದ ಮಂದಿರದ ಸುತ್ತಮುತ್ತ ಇರೋಂಥ ಪ್ಲೇಸ್ ರೀ ಫ್ರೆಂಡ್ಸ್ ಇದು.
ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ, ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಇವತ್ತಿನ ವಿಡಿಯೋದಲ್ಲಿ ಶೃಂಗೇರಿಯ ಒಂದು ಸ್ವಲ್ಪ ಮಟ್ಟಿನ ಒಂದು ಪರಿಚಯನ ನನಗೆ ತಿಳಿದಷ್ಟು ನಿಮಗೆ ಮಾಡಿಕೊಟ್ಟೇನಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.